Hello guys, welcome back to Nishu's Kannada vlogs in Singapore. Guys, ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಸಿಂಗಪುರಲ್ಲಿ ಇರುವಂಥ one of the most attractive place and ಇದು ಟೂರಿಸ್ಟ್ ಸ್ಪಾಟ್ ಕೂಡ, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಹೌದು, ಸಿಂಗಪುರಲ್ಲಿ ಇರುವಂಥ gardens by the bay, Marina Bay ಸ್ಯಾಂಡ್ಸಲ್ಲಿ ಇರುವಂಥ ಫ್ಲವರ್ ಡೋಮಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಪ್ಲೇಸು. ತುಂಬ ಜನ ಟೂರಿಸ್ಟ್ ಬಂದವರೆಲ್ಲ ಮಿಸ್ ಮಾಡ್ದೇನೆ ನೋಡ್ಕೊಂಡು ಹೋಗುವಂಥ ಜಾಗ ಇದು. ಆ, ಈ ಜಾಗಕ್ಕೆ ನಾವು ವೀಕೆಂಡ್ ಆಗಿರೋದ್ರಿಂದ ಸೊ ಪಾಪುನು ಇದ್ಲಲ್ಲ, ಕರ್ಕೊಂಡು ಹೋಗೋಣ ಇವತ್ತು, ಚೆನ್ನಾಗಿರತ್ತೆ ಅಂತ ಹೇಳಿ ಅವಳನ್ನ ಕರ್ಕೊಂಡು ಹೋಗ್ತಾ ಇದೀವಿ. ಆ್ಯಂಡ್ ಆಲ್ಸೋ ಇದು ಕ್ರಿಸ್ಮಸ್ ಸೀಸನ್ ಆಗಿರೋದ್ರಿಂದ, ಕ್ರಿಸ್ಮಸ್ ಟೈಮು ಮತ್ತು ನ್ಯೂ ಇಯರ್ ಬರ್ತಾ ಇರೋದ್ರಿಂದ ಕ್ರಿಸ್ಮಸ್ಗೆ ಸಂಬಂಧಪಟ್ಟಿರುವಂಥ ಅಲಂಕಾರನ ಮಾಡಿರ್ತಾರೆ. ಎಲ್ಲ ಕಡೆ ಕ್ರಿಸ್ಮಸ್ ಟ್ರೀ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ. ಸೊ ನಾವಿವಾಗ ಗಾರ್ಡನ್ ಬೈ the ಬೇಗೆ ಬಂದಿದ್ದೀವಿ. ಈ ಕಡೆ ಏನ್ ಕಾಣಿಸ್ತಿದೆಯಲ್ಲ, ಇದೆಲ್ಲ ಸೂಪರ್ ಟ್ರೀ ತರ ಎಲ್ಲ ಆ, ಹೂವಿನ ತರ ಅಗ್ಲ ಆಗಿದೆಯಲ್ಲ, ಹೈಟಲ್ಲಿ ಸ್ವಲ್ಪ ಇದೆಯಲ್ಲ, ಇದೆಲ್ಲ super tree. Night time view ತುಂಬಾ ಚೆನ್ನಾಗಿರತ್ತೆ ಈ ಸೂಪರ್ ಟ್ರೀದು. ನಾನು ಇನ್ನೊಂದು ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಈ ಸೂಪರ್ ಟ್ರೀ ಎಲ್ಲ ಯಾವ ತರ ನೈಟ್ ಟೈಮ್ ವ್ಯೂ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ್ಯಸ್ ಯೂಶುವಲ್ ಇಲ್ಲಿ ಕ್ರಿಸ್ಮಸ್ ಆಗಿರೋದ್ರಿಂದ ಕ್ರಿಸ್ಮಸ್ ಟ್ರೀ ಎಲ್ಲ ಇಟ್ಬಿಟ್ಟು ತುಂಬ ಬ್ಯೂಟಿಫುಲ್ ಆಗಿ ಇದನ್ನೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ಆ್ಯಂಡ್ ವೀಕೆಂಡ್ಸ್ಗಳಲ್ಲಿ ಎಲ್ಲರೂ ಫ್ಯಾಮಿಲಿ ಕಿಡ್ಸ್ನೆಲ್ಲ ಕರ್ಕೊಂಡು ಬರ್ತಾರೆ. ಕಿಡ್ಸ್ ಅಂತೂ ತುಂಬ ಎಂಜಾಯ್ ಮಾಡ್ತಾರೆ ಇದನ್ನೆಲ್ಲ ನೋಡಿಬಿಟ್ಟು. ಆಬ್ವಿಯಸ್ಲಿ ಅವರಿಗೆ ತೋರಿಸ್ಲೇಬೇಕು ಈ ಥರ ಜಾಗಗಳೆಲ್ಲ, ಅವ್ರಿಗೂ ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಆಗುತ್ತೆ. ಒಂದಷ್ಟು ಟೈಮ್ ಅವರು ಕೂಡ ಹೊರಗಡೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆ, ಚೆನ್ನಾಗಿರತ್ತೆ ಈ ಥರ ಜಾಗಗಳೆಲ್ಲ. ಆ್ಯಂಡ್ ನಾನು ಪಾಪುನೂ ಅಷ್ಟೇ ತುಂಬ ಎಕ್ಸೈಟ್ ಆಗಿದ್ದಾಳೆ. ಅವಳು ಸ್ಕೂಟರ್ ತೊಗೊಂಬಂದ್ಬಿಟ್ಟಿದ್ದಾಳೆ ಈ ಟೈಮಲ್ಲಿ. ಸೊ ಅದನ್ನು ತೊಗೊಂಡ್ಬಿಟ್ಟು ನನ್ನ ಹಸ್ಬೆಂಡು ಅವಳನ್ನ ಕರ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ಸೊ ಈ ಇದೇನಿದೆ ಅಲ್ಲ, ಈ ಹೋಟೆಲ್ ಬಂದ್ಬಿಟ್ಟು ಮರೀನಾ ಬೇ ಸ್ಯಾಂಡ್ಸ್ ಹೋಟೆಲ್ ಇದು. ಇದನ್ನು ಅಷ್ಟೇ ನಾನು ಇನ್ನೊಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ. ಇದ್ರ ಹತ್ರ ಹೋಗ್ಬಿಟ್ಟು ಇದು ಯಾವ ಥರ ಇದೆ, ಎಷ್ಟು ಹೈಟ್ ಇದೆ, ಏನೇನು ಸ್ಪೆಷಾಲಿಟಿ ಹೋಟೆಲ್ದೆಲ್ಲ ಅದನ್ನು ಹೇಳ್ತೀನಿ. ಆ್ಯಂಡ್ ಫಸ್ಟು ನಾವು ಫ್ಲವರ್ ಡೋಮೆ ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ, ನಾವು ಆನ್ಲೈನಲ್ಲೇ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ವಿ. ಮೂರು ಜನದಿಂದ ಒನ್ ಫಿಫ್ಟಿ ಡಾಲರ್ಸ್ ಏನೋ ಆಗಿತ್ತು. ಆ್ಯಂಡ್ ಒನ್ ಫಿಫ್ಟಿ ಡಾಲರ್ಸ್ ಅಂದರೆ ಆಲ್ಮೋಸ್ಟ್ ಒಂದು ಟೆನ್ ತೌಸಂಡ್ ಹತ್ರ ಏನೋ ಬರುತ್ತೆ ಇಂಡಿಯನ್ ರುಪೀಸಲ್ಲಿ. ಸೊ ಫ್ಲವರ್ ಡೋಮಿಗೆ ಜಸ್ಟ್ ಟಿಕೆಟ್ನ ಸ್ಕ್ಯಾನ್ ಮಾಡಿಸ್ಕೊಬಿಟ್ಟು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇದು ಏನು ಫ್ಲವರ್ ಡೋಮೆ ಕಾನ್ಸೆಪ್ಟ್ ಏನಂದರೆ, ಗಾಜಿನ ಮನೆ ಒಳಗಡೆ ಸಸ್ಯ ಮತ್ತು ಹೂವುಗಳನ್ನೆಲ್ಲ ಬಳಸ್ತಾರಲ್ಲ, ಅದೇ ಕಾನ್ಸೆಪ್ಟ್ ಇದು. ಮಿನಿಮಲ್ ಟೆಂಪ್ರೇಚರಲ್ಲಿ ತುಂಬ ಹೂವು ಮತ್ತು ಗಿಡಗಳನ್ನೆಲ್ಲ ಬೆಳೆಸಿ, ಮರಗಳನ್ನೆಲ್ಲ ಬೆಳೆಸಿದ್ದಾರೆ ಈ ಗಾಜಿನ ಮನೆ ಒಳಗಡೆ. ಸೊ ಅದನ್ನೇ ಇವರು flower dome garden by the bays ಅಂತ ಹೇಳಿ ಕರೀತಾರೆ. ಸೊ ನಾವಿವಾಗ ಏನು ಎಂಟರ್ ಆಗ್ತಿದೀವಲ್ಲ, ಇದು ಬಂದ್ಬಿಟ್ಟು ಫ್ಲವರ್ ಡೋಮೆ. ಸೊ ನೋಡ್ಬೋದು, ಕಂಪ್ಲೀಟಾಗಿ ಎಲ್ಲ ಕಡೆಯಿಂದನೂ ಇದು ಗ್ಲಾಸ್ ಹೌಸಿಂದ ಕವರ್ ಆಗಿದೆ. ನಾವು ಸ್ಕೂಲಲ್ಲೆಲ್ಲ ಪಾಠ ಓದಿರ್ತಿದ್ವಿ ಗೊತ್ತಾ, ಗಾಜಿನ ಮನೆ ಒಳಗಡೆ ಇದು ಬೆಳೆಸೋದು, ಸಸ್ಯ ಹೂವು ಎಲ್ಲ ಬೆಳೆಸೋದು, ಅದೇ ಕಾನ್ಸೆಪ್ಟ್ ಇದು. ಸೊ ಇದು ಬಂದು ಡೇ ಟೈಮು ಮತ್ತು ನೈಟ್ ಟೈಮಿನ ಎರಡು ಪಿಕ್ಚರು, ಈ ಫ್ಲವರ್ ಡೋಮೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಹೊರಗಡೆಯಿಂದ ತುಂಬ ದೊಡ್ಡದಿದೆ ಇದು, ಈ ಥರ ಪಿಕ್ಚರಲ್ಲಿ ಕಾಣಿಸ್ತಿದೆ ಅಷ್ಟೇ, ಬಟ್ ಹೊರಗಡೆಯಿಂದ ನೋಡುವಾಗ ತುಂಬ ಅಂದರೆ ತುಂಬ ದೊಡ್ಡದಿದೆ. ಆ್ಯಸ್ ಮತ್ತು ಇದು ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಇಲ್ಲಿ ಕ್ರಿಸ್ಮಸ್ ಥರನೇ, ಅಂದರೆ ಕ್ರಿಸ್ಮಸ್ಗೆ ಏನು ವೈಬ್ಸ್ ಕೊಡಬೇಕು ಅದನ್ನು ಕೊಟ್ಬಿಟ್ಟು ಫ್ಲವರ್ ಡೋಮಿನ ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಎಲ್ಲ ಕಡೆ ಕ್ರಿಸ್ಮಸ್ ಟ್ರೀ ಹಾಕ್ಬಿಟ್ಟು, ಲೈಟಿಂಗ್ಸ್ ಹಾಕ್ಬಿಟ್ಟು, ಒಂದು ಕಾನ್ಸೆಪ್ಟು. ಈ ಸರಿ ವೈಕಿಂಗ್ಸ್ದೇನೋ ಕಾನ್ಸೆಪ್ಟ್ ಹಾಕಿದ್ದಾರೆ ಇಲ್ಲಿ. ಆಮೇಲೆ ಸ್ವಲ್ಪ ಡ್ರೈ ಫಿಶ್ ಎಲ್ಲ ಹಾಕ್ಬಿಟ್ಟು ಏನೇನೋ ಮಾಡಿದ್ರು ಡಿಸೈನ್ಸ್ ಎಲ್ಲ. ಸೊ ಅದು ನಾನು ನೆಕ್ಸ್ಟ್ ಕ್ಲಿಪ್ಗಳಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಬಂದು ಮೂವತ್ತೆರಡು ಸಾವಿರ ಜಾತಿಯ ಸಸ್ಯ ಮತ್ತು ಹೂಗಳನ್ನ ನೆಟ್ಟಿದಾರಂತೆ, ಇಲ್ಲಿ ಬೆಳೆಸಿದಾರಂತೆ. ಸೊ ಅದಕ್ಕೆ ಇವ್ರಿಗೆ ಈ ಗಾಜಿನ ಮನೆಗೆ ಏಷ್ಯಾಸ್ ಲಾರ್ಜೆಸ್ಟ್ ಗಾ ಗ್ಲಾಸ್ ಹೌಸ್ ಅಂತ ಹೇಳಿ ಗಿನ್ನಿಸ್ ಅವಾರ್ಡ್ ಕೂಡ ಈ ಗಾಜಿನ ಮನೆಗೆ ಸಿಕ್ಕಿದೆ. ಸೊ ಇವಾಗ ನಾನು ನಡ್ಕೊಂಡು ಹೋಗುವಾಗ ನನ್ನ ಮುಂದೆ ಏನೇನು ದೊಡ್ಡ ದೊಡ್ಡ ಗಿಡಗಳೆಲ್ಲ ಇದಾವಲ್ಲ, ಮರಗಳೆಲ್ಲ ಇದಾವಲ್ಲ, ಅವನ್ನೆಲ್ಲದು ಗಾಜಿನ ಮನೆ ಒಳಗಡೆನೆ ಅವರು ಚಿಕ್ಕದ್ರಿಂದ ಬೆಳೆಸಿದ್ದಾರೆ. ಸೊ ಇಲ್ಲಿ ಸಿಂಗಾಪುರಲ್ಲಿರುವಂಥ ಎಕ್ಸ್ಟ್ರೀಮ್ ಟೆಂಪ್ರೇಚರ್ಗೆ, ಅಂದರೆ ಹೀಟ್ ಜಾಸ್ತಿ ಇರತ್ತಲ್ವಾ, ಈ ಹೀಟ್ಗೆ ಈ ಥರ ಸಸ್ಯಗಳು ಮತ್ತು ಹೂಗಳನ್ನೆಲ್ಲ ಬೆಳೆಸೋದು ಸ್ವಲ್ಪ ಚಾಲೆಂಜೆ. ಯಾಕೆ ಅಂದರೆ ಇಲ್ಲಿ ಕೆಲವೊಂದು ಹೂಗಳಿಗೆ ಮತ್ತು ಕೆಲವೊಂದು ಸಸ್ಯಗಳಿಗೆಲ್ಲ ಮಿನಿಮಲ್ ಟೆಂಪ್ರೇಚರ್ ಇರಲೇಬೇಕು. ಮಿನಿಮಲ್ ಅಂದರೆ ಮೈನಸ್ ಡಿಗ್ರಿಲಿ ಇರುತ್ತಲ್ಲ, ಆ ಥರ ಟೆಂಪ್ರೇಚರು. ಇಲ್ಲಿ ನಾವು ಎಂಟ್ರಿ ಆಗ್ತಿದ್ದಂಗೆ ಫುಲ್ಲು ಏನೋ ಒಂದು ಕೋಲ್ಡ್ ಪ್ಲೇಸ್ಗೆ, ಕೋಲ್ಡ್ ಕಂಟ್ರಿಗೆ ಹೋಗಿದ್ದೀವೇನೋ ಆ ಥರ ಫೀಲ್ ಆಗ್ತಿರತ್ತೆ. ಹೊರಗಡೆ ಹೀಟ್ ತುಂಬ ಜಾಸ್ತಿ ಇರತ್ತೆ, ಬಟ್ ಒಳಗಡೆ ಬಂದ ತಕ್ಷಣ ಫುಲ್ಲು ಕೋಲ್ಡ್ ಅನಿಸ್ತಿರತ್ತೆ ನಮಗೆ. ಆ್ಯಂಡ್ ಡಿಫ್ರೆಂಟ್ ಕೈಂಡ್ ಆಫ್ ಹೂವುಗಳನ್ನ ನಾವು ನೋಡ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಆ್ಯಂಡ್ ಕ್ಯಾಮ್ರಾ ಅಂತೂ ಸಾಲದೇ ಇಲ್ಲ, ಎಷ್ಟು ಕ್ಯಾಪ್ಚರ್ ಮಾಡಿದ್ರು ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಫ್ಲವರ್ಸ್ನ ನೋಡ್ಬೋದು. ನಮಗೇನಾದರೂ ಜಾಸ್ತಿ ಟೈಮ್ ಇತ್ತು ಅಂದರೆ ಹೂವಿಗೆ ಸಂಬಂಧಪಟ್ಟಿರುವಂಥ ಹಿಸ್ಟರಿ ಕೂಡ ಇಲ್ಲಿ ಬೋರ್ಡ್ಗಳಲ್ಲಿ ಡಿಸ್ಪ್ಲೇ ಮಾಡಿರ್ತಾರೆ. ಈ ಹೂವು ಎಲ್ಲಿದು, ಎಲ್ಲಿಂದ ಬಂತು, ಅದನ್ನೆಲ್ಲದನ್ನು ಹಾಕಿರ್ತಾರೆ. ಅದನ್ನು ಕೂಡ ಓದ್ಕೊಂಡ್ಬಿಟ್ಟು ನಾವು ಹೋಗ್ಬೋದು. ಆ್ಯಂಡ್ ಇದು ವೀಕೆಂಡ್ ಆಗಿರೋದ್ರಿಂದ ತುಂಬ ಜನ ಟೂರಿಸ್ಟ್ ಇದ್ದಾರೆ ಇಲ್ಲಿ. ಸೊ ಹಾಗಾಗಿ ಎಲ್ಲರೂ ಫೋಟೋ ಕ್ಲಿಕ್ ಮಾಡೋದ್ರಲ್ಲಿ, ವಿಡಿಯೋಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ.
ಸೊ ನಾವು ಅಷ್ಟೇ ನಮ್ಮದು ರೊಟೀನ್ ಏನಿದೆ ನೋಡ್ಕೊತ ಹೋಗ್ತಾ ಇದ್ದೀವಿ. ನನಗೆ ಒಂದು ಸ್ವಲ್ಪ ಪಿಂಕ್ ಕಲರ್ ಫ್ಲವರ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಈ ಥರ ಲೈಟ್ ಶೇಡಲ್ಲಿ ಏನು ಫ್ಲವರ್ಸ್ ಬರುತ್ತಲ್ಲ, ಅದಂತೂ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ ಎವ್ರಿ ಟೈಮು ಕ್ರಿಸ್ಮಸ್ ಟೈಮಲ್ಲಿ, ಎವ್ರಿ ಇಯರ್ ಕ್ರಿಸ್ಮಸ್ ಟೈಮಲ್ಲಿ ತುಂಬ ಚೆನ್ನಾಗಿ ಫ್ಲವರ್ ಡೋಮೆನ ಡೆಕೋರೇಟ್ ಮಾಡಿರ್ತಾರೆ. ಸೊ ಅದನ್ನ ನೋಡಬೇಕು ಅಂತಾನೆ ನಾವು ಬರ್ತೀವಿ ಒಂದಿನ. ಬಂದ್ಬಿಟ್ಟು ಎಲ್ಲದನ್ನು ಫುಲ್ಲು ನೋಡ್ಕೊಬಿಟ್ಟು ತುಂಬ ಖುಷಿ ಮಾ ಪಟ್ಬಿಟ್ಟು ಹೋಗ್ತೀವಿ. ಇದೆಲ್ಲ ಕೊಕೊನಟ್ ಟ್ರೀ ಥರ ಬೆಳೆದಿದೆಯಲ್ಲ, ಅದಕ್ಕೂ ಅಷ್ಟೇ ಕ್ರಿಸ್ಮಸ್ ರಿಬ್ಬನ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಈ ಸರಿ. ಆ್ಯಂಡ್ ಪಾಪುನೂ ಅಷ್ಟೇ ಇದನ್ನೆಲ್ಲ ನೋಡಿದಾಗ ತುಂಬ ಎಕ್ಸೈಟ್ ಆಗ್ತಾಳೆ. ಆ್ಯಂಡ್ ಅವಳು ಅಷ್ಟೇ ಹೋಗ್ಬಿಡ್ತಾಳೆ ಫೋಟೋಸ್ನೆಲ್ಲ ಕ್ಲಿಕ್ ಮಾಡಿಸ್ಕೊಳ್ಳೋದಕ್ಕೆ. ಫ್ಲವರ್ ಡೋಮ್ ಅದು ಇನ್ನೂ ಜಾಸ್ತಿ ವಿಡಿಯೋಸ್ ಇದೆ, ನಾನು ನಿಮಗೆ ಪಾರ್ಟ್ ಟೂ ಮಾಡಿಬಿಟ್ಟು ಅದರಲ್ಲೂ ಕೂಡ ಅಪ್ಲೋಡ್ ಮಾಡ್ತೀನಿ. ಯಾಕೆ ಅಂದರೆ ವಿಡಿಯೋ ಲೆಂತ್ ಜಾಸ್ತಿ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ಇವತ್ತಿಗೆ ಇಲ್ಲಿನ ಒಂದು ಫ್ಲವರ್ ಡೋಮ್ ಏನು ವಿಡಿಯೋ ಇದೆ ಅದನ್ನು ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಳಗಡೆ ಏನೇನು ಕ್ರಿಸ್ಮಸ್ ಡೆಕೋರೇಟ್ ಮಾಡಿದ್ದಾರೆ ಇವರು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. I hope ನೀವೆಲ್ಲ ಈ ವಿಡಿಯೋನ ಎಂಜಾಯ್ ಮಾಡಿದ್ರಿ ಅಂತ ಹೇಳಿ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until that, keep watching Nishu's Kannada vlogs in Singapore. Thank you for watching.